ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು ಅಮರ್ ಪ್ರಸಾದ್. ಮಹತ್ವದ ಬೆಳವಣಿಗೆಯಲ್ಲಿ Europe ನ 3 ದೇಶಗಳು Palestine ಗೆ ಅಧಿಕೃತ ಸ್ಥಾನಮಾನ ಕೊಡೋಕೆ ನಿರ್ಧಾರ ಮಾಡಿವೆ. Ireland, Norway ಮತ್ತು Spain ದೇಶಗಳು ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿವೆ. ಮೇ 28ನೇ ತಾರೀಕು Palestine ಅನ್ನು ಅಧಿಕೃತ ದೇಶವಾಗಿ ಒಪ್ಕೊಳ್ಳೋಕೆ ನಾವು ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಈ ಮೂಲಕ Europe ನಲ್ಲಿ ಬಹುದೊಡ್ಡ ರಾಜಕೀಯ ಧ್ರುವೀಕರಣ ಆಗೋ ಸೂಚನೆ ಸಿಗ್ತಾ ಇದೆ. ಯಾಕಂದ್ರೆ Europe ಇನ ದೇಶಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಅಮೆರಿಕದ ದೊಡ್ಡಸ್ತಿಕೆಯನ್ನು ಒಪ್ಕೊಂಡು ಅವ್ರ ಜೊತೆಗಿವೆ. ಅದರಲ್ಲೂ Norway ಮತ್ತು Spain ದೇಶಗಳು ಅಮೆರಿಕ ನೇತೃತ್ವದ ನ್ಯಾಟೋ ಗುಂಪಲ್ಲಿ ಇಂಪಾರ್ಟೆಂಟ್ ಪಾರ್ಟ್ನರ್ಸ್. Israel ಜೊತೆಗೂ ಉತ್ತಮ ಸಂಬಂಧವನ್ನು ಹೊಂದಿವೆ. ಅಮೆರಿಕ Palestine ಪರ ಅಷ್ಟೆಲ್ಲ ಮಾತನಾಡಿದ್ರೂ ಅವರು Palestine ಗೆ ಅಧಿಕೃತ ಸ್ಥಾನಮಾನ ಕೊಡೋಕೆ ಒಪ್ಪಿಲ್ಲ. ವಿಶ್ವಸಂಸ್ಥೆಯಲ್ಲಿ ಬಂದ ಎಲ್ಲ ಪ್ರಸ್ತಾಪಗಳನ್ನು ವಿಟೋ ಬಳಸಿ ಬ್ಲಾಕ್ ಮಾಡಿದ್ದಾರೆ. ಇಷ್ಟು ದಿನ Europe ನ ಬಹುತೇಕ ದೇಶಗಳು ಕೂಡ ಅದೇ ರೀತಿ ಇದ್ವು. ಆದರೆ ಈಗ ಅಧಿಕೃತವಾಗಿ ನಾವು Palestine ಅನ್ನು ಒಂದು ದೇಶವಾಗಿ ನೋಡ್ತೀವಿ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ. ಇದೀಗ Europe ಪಾಲಿಟಿಕ್ಸ್ನ ಗತಿಯನ್ನ ಚೇಂಜ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ರಷ್ಯಾ ಯುಕ್ರೇನ್ ಸಂಘರ್ಷದಿಂದಾಗಿಯೇ ಈಗಾಗಲೇ ಮನೆಯೊಂದು ಊರು ತುಂಬಾ ಬಾಗಿಲು ಅಂತ Europe ಹರಿದು ಹಂಚಿ ಹೋಗಿದೆ. ಮೊನ್ನೆ ಸ್ಲೋವಾಕಿಯಾ ಪ್ರಧಾನಿ ಹತ್ಯಾ ಪ್ರಯತ್ನದ ಹಿಂದೆ ಅಮೆರಿಕ ಇದೆ ಅನ್ನೋ ಸುದ್ದಿ ಕೂಡ ಹರಿದಾಡಿತ್ತು. ಆತ ರಷ್ಯಾ ಪರ ಇದ್ದಾರೆ ಅಂತ, ಈ ರೀತಿ ಮಾಡಿದ್ದಾರೆ ಅಂತ. ಸೊ ಈ ನಡುವೆನೆ ಅಮೆರಿಕದ ಮಿತ್ರ ರಾಷ್ಟ್ರಗಳೇ Palestine ವಿಚಾರದಲ್ಲಿ ದೊಡ್ಡ ನಿರ್ಧಾರ ಕೈಗೊಂಡಿರೋದು ಮಹತ್ವ ಪಡ್ಕೊಳ್ತಾ ಇದೆ. Europe ನಲ್ಲಿ Palestine ಪರ ಪ್ರತಿಭಟನೆಗಳು ಹೆಚ್ಚಾಗ್ತಿರೋದ್ರಿಂದ ಈ ನಿರ್ಧಾರ ತಗೋತಿರಬಹುದು ಅಂತ ಹೇಳಲಾಗ್ತಿದೆ. ಆದರೆ ಇದಕ್ಕೆ ಕಾರಣ ಏನು ಅನ್ನೋ ಬಗ್ಗೆ ಅಧಿಕೃತವಾಗಿ ಹೇಳಿಲ್ಲ. ಇನ್ನು ಈ ಬಗ್ಗೆ Ireland ಪ್ರಧಾನಿ ಮಾತನಾಡಿದ್ದಾರೆ. ನಾವಿದನ್ನ ರೆಕಗ್ನೈಸ್ ಮಾಡ್ತೀವಿ, ಜಗತ್ತು ಕೂಡ Palestine ಅನ್ನ ಒಪ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಇತ್ತ Europe ನ ದೇಶಗಳಿಂದ ಇಂಥ ಒಂದು ನಿರ್ಧಾರ ಹೊರಬರ್ತಿದ್ದ ಹಾಗೆ Israel ಕೆಂಡಕಾರಿದೆ. Israel ವಿದೇಶಾಂಗ ಸಚಿವ ಟ್ವೀಟ್ ಮಾಡಿದ್ದು, Norway ಮತ್ತು Ireland ಗಳಿಂದ ನಮ್ಮ ರಾಯಭಾರಿಗಳನ್ನ ವಾಪಸ್ ಪಡ್ಕೊಳ್ತಾ ಇದ್ದೀವಿ. ನಾವು ಈ ಬಗ್ಗೆ ಕ್ಲಿಯರ್ ಆಗಿ ಹೇಳ್ತೀವಿ, Israel ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಸುಮ್ಮನಿರೋದಿಲ್ಲ. ಅವರಿಗೆ ಸ್ವಂತ ದೇಶ ಕೊಡ್ತೀವಿ ಅಂತ ಹೇಳಿ ಯಹೂದಿಗಳ ಹತ್ಯಾಕಾಂಡಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಿ, ಇರಾನ್ ಮತ್ತು ಹಮಸ್ಗಳಿಗೆ ನೀವು ರಿವಾರ್ಡ್ ಕೊಟ್ಟಿದ್ದೀರಿ, ಇದರಿಂದ ತಕ್ಕ ಪರಿಣಾಮವನ್ನು ನೀವು ಫೇಸ್ ಮಾಡಬೇಕಾಗತ್ತೆ. Ireland, Norway ದೇಶಗಳ ಮೂರ್ಖತನದ ನಿರ್ಧಾರ ನಮ್ಮನ್ನ ಸ್ಟಾಪ್ ಮಾಡಲ್ಲ. ನಾವು ನಮ್ಮ ಜನರ ರಕ್ಷಣೆ ಮಾಡೇ ಮಾಡ್ತೀವಿ, ಹಮಸ್ಗಳನ್ನ ನಾಶ ಮಾಡೋದನ್ನ ಯಾರಿಂದಲೂ ತಡೆಯಕ್ಕೆ ಸಾಧ್ಯ ಇಲ್ಲ ಅಂತ Israel Europe ದೇಶಗಳ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದೆ. ಭಾರತದ ಲೋಕಸಭಾ ಚುನಾವಣೆಯಲ್ಲಿ ಈ ಸಲ ಯಾರು ಗೆಲ್ಬೋದು ಅನ್ನೋ ಕುತೂಹಲಗಳ ನಡುವೆನೆ ಅಮೆರಿಕದ ರಾಜನೀತಿಜ್ಞ, ಯುರೇಷಿಯನ್ ಗ್ರೂಪ್ನ ಫೌಂಡರ್ ಇಯಾನ್ ಬ್ರಮರ್ ಇಂಟ್ರೆಸ್ಟಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಸಲದ ಚುನಾವಣೆಯಲ್ಲಿ BJP ಸುಮಾರು 305 ಸೀಟ್ಗಳಲ್ಲಿ ಗೆಲ್ಲಬಹುದು ಅಂತ ಹೇಳಿದ್ದಾರೆ. NDTVಗೆ ಕೊಟ್ಟ ಇಂಟರ್ವ್ಯೂನಲ್ಲಿ ಈ ರೀತಿ ಮಾತನಾಡಿದ್ದಾರೆ. Modi ಸರ್ಕಾರ ಆರ್ಥಿಕತೆಯನ್ನ ಚೆನ್ನಾಗಿ ಮ್ಯಾನೇಜ್ ಮಾಡಿದೆ.
ಅವರು ಮೂರನೇ ಸಲವೂ ಅಧಿಕಾರಕ್ಕೆ ಬರೋಕೆ ಇದು ಹೆಲ್ಪ್ ಮಾಡುತ್ತೆ. ಯುರೇಷಿಯನ್ ಗ್ರೂಪ್ ಮಾಡಿರೋ ರಿಸರ್ಚ್ ಪ್ರಕಾರ BJPಗೆ ಸುಮಾರು 295ರಿಂದ 315 ಸೀಟು ಬರುತ್ತೆ ಅಂತ ಹೇಳಿದ್ದಾರೆ. ಇದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ನನ್ನ ಪ್ರಕಾರ ಸುಮಾರು 305 ಸೀಟಂತೂ ಬರುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಮುಂದಿನ ವರ್ಷ ಭಾರತ ನಾಲ್ಕನೇ ಆರ್ಥಿಕತೆ ಆಗಬಹುದು ಅಂತ ಹೇಳ್ತಿದ್ದಾರೆ. 2028ಕ್ಕೆ ಭಾರತ ಜಗತ್ತಿನ ಮೂರನೇ ಅತಿದೊಡ್ಡ ಆರ್ಥಿಕತೆ ಆಗಬಹುದು. ಭಾರತ ಇನ್ನಿತರ ದೇಶಗಳೊಂದಿಗೆ ಸಂಬಂಧ ಚೆನ್ನಾಗಿಟ್ಕೊಂಡು ಇನ್ನಷ್ಟು ಪವರ್ಫುಲ್ ಆಗೋದನ್ನ ನಾವು ನೋಡ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೆಡಿಕಲ್ ಟ್ರೀಟ್ಮೆಂಟ್ ಅಂತ ಹೇಳಿ ಕಲ್ಕತ್ತಾಗೆ ಬಂದಿದ್ದ ಬಾಂಗ್ಲಾ ಸಂಸದ ಅನ್ವರುಲ್ ಅಜೀಂ ಸಂಸದ ಹತ್ಯೆಯಾಗಿದ್ದಾರೆ ಅನ್ನೋ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಆದರೆ ಅನ್ವರುಲ್ ಅಜೀಂ ಅವರ ಮೃತದೇಹ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಆದರೆ ಸಂಸದರಿದ್ದ ಫ್ಲಾಟ್ಗೆ ತೆರಳಿದ್ದ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮತ್ತು ಕೇಂದ್ರ ತನಿಖಾ ದಳ ಶೋಧ ಕಾರ್ಯಾಚರಣೆ ನಡೆಸಿದ್ದಾರೆ. ಈ ವೇಳೆ ರಕ್ತದ ಕಲೆಗಳು ಪತ್ತೆಯಾಗಿದೆಯೇ ಹೊರತು ಮೃತದೇಹ ಮಾತ್ರ ಇರಲಿಲ್ಲ ಅಂತ ಹೇಳಿದ್ದಾರೆ. ಫ್ಲಾಟ್ನ CCTV footage check ಮಾಡಿದಾಗ ಮೇ 13ನೇ ತಾರೀಕು ಅನ್ವರುಲ್ ಅಜೀಂ ಅವರು ಇಬ್ಬರು ಪುರುಷರು ಮತ್ತೊಬ್ಬ ಮಹಿಳೆಯೊಂದಿಗೆ ಫ್ಲಾಟ್ಗೆ ಎಂಟ್ರಿ ಕೊಟ್ಟಿದ್ರು. ನಂತರ ಈ ಇಬ್ಬರು ಪುರುಷರು ಮತ್ತು ಮಹಿಳೆ ಮೇ 13ನೇ ತಾರೀಕು ಮತ್ತು 15ನೇ ತಾರೀಕು ಫ್ಲಾಟ್ನಿಂದ ಹೊರಗೆ ಬರೋದು CCTVಯಲ್ಲಿ ಕ್ಯಾಪ್ಚರ್ ಆಗಿದೆ. ಹೊರಬರುವಾಗ ಇಬ್ಬರು ದೊಡ್ಡ ಗಾತ್ರದ ಬ್ಯಾಗ್ಗಳನ್ನು ಕೂಡ ಹಿಡಿದಿದ್ರು. ಆದರೆ ಸಂಸದ ಅನ್ವರುಲ್ ಮಾತ್ರ ಹೊರಬರೋದು CCTVಯಲ್ಲಿ ಕ್ಯಾಪ್ಚರ್ ಆಗಿಲ್ಲ. ಇನ್ನು ಈ ಹತ್ಯೆ ಪ್ರಕರಣ ಸಂಬಂಧ ಮೂವರು ಶಂಕಿತರನ್ನ Bangladesh ದಲ್ಲಿ ಅರೆಸ್ಟ್ ಮಾಡಲಾಗಿದ್ದು, ಇದೊಂದು ಯೋಜಿತ ಹತ್ಯೆ ಅಂತ ಬಾಂಗ್ಲಾ ಗೃಹ ಸಚಿವ ಅಸದುಜ್ಜಮಾನ್ ಖಾನ್ ಹೇಳಿದ್ದಾರೆ. ಈ ಹತ್ಯೆ ಬಗ್ಗೆ Bangladesh ಪ್ರಧಾನಿ ಶೇಖ್ ಹಸೀನಾ ಆಘಾತವನ್ನು ವ್ಯಕ್ತಪಡಿಸಿದ್ದು, ಅನ್ವರುಲ್ ಅಜೀಂ ಅವರ ಫ್ಯಾಮಿಲಿಗೆ ಸಂತಾಪ ಸೂಚಿಸಿದ್ದಾರೆ. ಸದ್ಯ ಭಾರತ ಮತ್ತು Bangladesh ದ ಪೊಲೀಸರು ಸೇರಿ ತನಿಖೆ ನಡೆಸ್ತಾ ಇದ್ದಾರೆ. ಸಂಸದರ ಮೃತದೇಹ ಹುಡುಕಾಟ ಕೂಡ ನಡೀತಾ ಇದೆ. ಜೊತೆಗೆ ಈ ಹತ್ಯೆ ಹಿಂದಿರೋ ಉದ್ದೇಶವನ್ನು ಕಲೆ ಹಾಕೋಕ್ಕೂ ಕೂಡ ಪ್ರಯತ್ನ ನಡೆಸಲಾಗ್ತಾ ಇದೆ. ಕೆಲ ದಿನಗಳ ಹಿಂದಷ್ಟೇ Taiwan ಗೆ ಹೊಸ ಅಧ್ಯಕ್ಷರಾಗಿ China ವಿರೋಧಿ ಅಂತಲೇ ಕರೆಸಿಕೊಳ್ಳೋ ಲೈ ಚಿಂಗ್ ಟೇ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಇದರ ಬೆನ್ನಲ್ಲೇ Taiwan ಜಲಸಂಧಿಯಲ್ಲಿ China ತನ್ನ ಕಾಟವನ್ನು ಜಾಸ್ತಿ ಮಾಡಿದೆ. Taiwan ಸುತ್ತ China ದೊಡ್ಡ ಮಟ್ಟದಲ್ಲಿ ಸೇನಾಭ್ಯಾಸ ಮಾಡೋಕೆ ಮುಂದಾಗಿದೆ. ಇದು ಈ ವರ್ಷದಲ್ಲಿ China ಇದುವರೆಗೆ Taiwan ಜಲಸಂಧಿಯಲ್ಲಿ ನಡೆಸಿದ ಅತಿದೊಡ್ಡ ಸೇನಾಭ್ಯಾಸ ಅಂತ ಹೇಳಲಾಗ್ತಾ ಇದೆ. ಚೀನಾದ ಎಲ್ಲ ಪಡೆಗಳು ಅಂದರೆ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಮತ್ತು ರಾಕೆಟ್ ಸೇನೆಗಳು ಇದರಲ್ಲಿ ಭಾಗಿಯಾಗಿವೆ. ಒಂದು ರೀತಿ Taiwan ನ್ನು ಹೆದರಿಸೋ ಪ್ರಯತ್ನ. ನೀವು ಆಫೀಸಲ್ಲಿ ಸುಮ್ಮನೆ ಕೂತ್ಕೊಂಡೇನೋ ಕಂಪ್ಯೂಟರಲ್ಲಿ ಕೆಲಸ ಮಾಡ್ತಿದ್ದೀರ ಅಂತ ಅನ್ಕೊಳ್ಳಿ, ನಿಮ್ಮನ್ನು ಕಾಟ ಕೊಡೋಕೆ ಪಕ್ಕದಲ್ಲಿ ಒಬ್ಬ ಬಂದು ನಿಮಗೆ ಹೊಡಿಯಲ್ಲ, ಬಟ್ ನಿಮ್ಮ ಮುಖದ ಮುಂದೆನೇ ಪಂಚ್ ಮಾಡೋದು, ಗಾಳಿಯಲ್ಲಿ ನಿಮಗೆ ಬಂದು ನಿಮ್ಮ ಪಕ್ಕದಲ್ಲೇ ಹೊಡೆದಂಗೆ ಮಾಡೋದು, ಈ ರೀತಿ ಸುಮ್ಮನೆ ಕೈ ಬೀಸೋದು, ಬಟ್ ನಿಮಗೆ ತಾಕ್ಸಲ್ಲ. ಹಂಗೆ ಮಾಡಿದ್ರೆ ಹೆಂಗಿರುತ್ತೆ? ಆ ರೀತಿ Taiwan ಗೆ, ಆ ಪುಟ್ಟ ದ್ವೀಪಕ್ಕೆ ಈಗ China ಉಸಿರುಗಟ್ಟಿಸೋ ಪ್ರಯತ್ನ ಮಾಡ್ತಾ ಇದೆ. ಈ ಬಗ್ಗೆ China ಸರ್ಕಾರ ಏನು ಹೇಳಿದೆ ಅಂದರೆ, ಇದು Taiwan ಗೆ ಕೊಡ್ತಿರೋ ದೊಡ್ಡ ಶಿಕ್ಷೆ, ಇದು Taiwan ನ ಪ್ರತ್ಯೇಕತಾವಾದಿ ಕೃತ್ಯಗಳಿಗೆ ನೀಡ್ತಿರುವಂಥ ಉತ್ತರ ಅಂತ ಹೇಳಿದೆ. ಜೊತೆಗೆ Taiwan ಗೆ ಲೈ ಚಿಂಗ್ ಟೆ ಅವ್ರನ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದು ಸರಿಯಲ್ಲ, ಇದೊಂದು ಪ್ರತ್ಯೇಕತಾವಾದಿ ನಡೆ ಅಂತ China ಬಣ್ಣಿಸಿದೆ. ಯಾಕಂದ್ರೆ China ಈ Taiwan ನ ಅಧ್ಯಕ್ಷ ಲೈ ಅವ್ರನ್ನ ಒಬ್ಬ ಅಪಾಯಕಾರಿ ಪ್ರತ್ಯೇಕತಾವಾದಿ ಅಂತ ಮುಂಚೆನೆ ಹೇಳಿತ್ತು. ಈತ ಅಧಿಕಾರಕ್ಕೆ ಬಂದರೆ Taiwan ನಲ್ಲಿ ಯುದ್ಧ ಶುರುವಾಗುತ್ತೆ, Taiwan ಅವನತಿಯಾಗುತ್ತೆ ಅಂತ ಬೆದರಿಕೆ ಹಾಕಿತ್ತು. ಇದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ Taiwan ನಲ್ಲಿ ಈ ಟೇ ಅಧ್ಯಕ್ಷರಾಗಿ ಬರಬಾರ್ದು ಅಂತ ಸದಾ ಕುಯ್ತಾನೆ ಬಂದಿತ್ತು ಪಿಟೀಲನ್ನ China. ಆದರೆ ಎಲ್ಲ ಉಲ್ಟಾಗಿ Taiwan ಗೆ ಲೈ ಚಿಂಗ್ ಟೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರು. ಇದರ ಬೆನ್ನಲ್ಲೇ ಅವರಿಗೆ ವಾರ್ನಿಂಗ್ ಕೊಡೋ ಥರ China ಈ ಕೆಲಸ ಮಾಡಿದೆ. ಇನ್ನು ಚೀನಾದ ಈ ಸೇನಾಭ್ಯಾಸಕ್ಕೆ ಪ್ರತಿಯಾಗಿ ಪುಟಾಣಿ Taiwan ಕೂಡ ರೊಚ್ಚಿಗೆದ್ದಿದೆ. ತನ್ನೆಲ್ಲ ಪಡೆಗಳನ್ನು ಸಜ್ಜುಗೊಳಿಸಿದ್ದು ಚೀನಾದ ನಡೆಯನ್ನ ತೀವ್ರವಾಗಿ ಖಂಡಿಸಿದೆ. China ಸುಖ ಸುಮ್ಮನೆ ಪ್ರಚೋದಿಸ್ತಾ ಇದೆ, ಪ್ರಾದೇಶಿಕ ಶಾಂತಿ ಮತ್ತು ಸ್ಥಿರತೆಗೆ ಧಕ್ಕೆ ಉಂಟು ಮಾಡ್ತಾ ಇದೆ ಅಂತ ಹೇಳಿದೆ. ಅಂದಹಾಗೆ Taiwan ನ ನೂತನ ಅಧ್ಯಕ್ಷ ಲೈ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ತಮ್ಮ ಮೊದಲ ಭಾಷಣದಲ್ಲೇ ಯಾರೂ ನಮ್ಮನ್ನ ಹೆದರಿಸೋಕಾಗಲ್ಲ, ನೀವು ನಮಗೆ ಬೆದರಿಕೆ ಹಾಕೋದನ್ನ ನಿಲ್ಲಿಸಿ ಅಂತ ಹೇಳಿದರು. ಅದರ ಬೆನ್ನಲ್ಲೇ ಅದನ್ನು China ಖಂಡಿಸಿ ಇದು Taiwan ಸ್ವಾತಂತ್ರ್ಯಗೊಳ್ಳೋಕೆ ಮಾಡ್ತಿರೋ ಪ್ರಯತ್ನ ಅಂತ ಹೇಳಿತ್ತು. ಈಗ Taiwan ಗೆ ಶಿಕ್ಷೆಯಾಗಿ ಈ ಅಭ್ಯಾಸ ನಡೆಸಿರುವುದಾಗಿ China ಹೇಳ್ತಾ ಇದೆ. ಇತ್ತೀಚೆಗಷ್ಟೇ ಚೀನಾದಿಂದ ಆಮದಾಗೋ ಉತ್ಪನ್ನಗಳ ಮೇಲೆ ಹೆವಿ ತೆರಿಗೆ ಹೇರಿರೋ ಅಮೆರಿಕದ ಬೈಡೆನ್ ಸರ್ಕಾರಕ್ಕೆ ಇದೀಗ China ಕೂಡ ಶಾಕ್ ಕೊಡೋಕೆ ಮುಂದಾಗಿದೆ. ಚೀನಾಗೆ ಆಮದಾಗೋ ಲಾರ್ಜ್ ಡಿಸ್ಪ್ಲೇಸ್ಮೆಂಟ್ ಎಂಜಿನ್ ಹೊಂದಿರೋ ಕಾರುಗಳ ಮೇಲಿನ ತೆರಿಗೆಯನ್ನು 25% ಜಂಪ್ ಮಾಡೋಕೆ China ಮುಂದಾಗಿದೆ. ಹೀಗಂತ ಯುರೋಪಿಯನ್ ಯೂನಿಯನ್ನ China ಚೇಂಬರ್ ಆಫ್ ಕಾಮರ್ಸ್ ಮಾಹಿತಿ ನೀಡಿದೆ. ಕುತೂಹಲಕಾರಿ ಬೆಳವಣಿಗೆಯಲ್ಲಿ ಅಮೆರಿಕ ಅಧ್ಯಕ್ಷೀಯ ಆಕಾಂಕ್ಷಿಯಾಗಿದ್ದ ರಿಪಬ್ಲಿಕನ್ ಪಕ್ಷದ Nikki Haley ಟ್ರಂಪ್ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ನಾನು ಟ್ರಂಪ್ಗೆ ವೋಟ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಪಕ್ಷದ ಆಂತರಿಕ ಚುನಾವಣೆಯಲ್ಲಿ Nikki Haley ಕೊನೆ ತನಕ ಬಂದು ಸೋತಿದ್ರು, ಟ್ರಂಪ್ ಗೆದ್ದಿದ್ರು. ಅದಾದ್ಮೇಲೆ ಅವ್ರನ್ನ ಉಪಾಧ್ಯಕ್ಷ ಅಭ್ಯರ್ಥಿಯಾಗಿ ಆಯ್ಕೆ ಮಾಡ್ಕೊಳ್ಳೋಕೆ ಟ್ರಂಪ್ ಮುಂದಾಗಿದ್ದಾರೆ ಅನ್ನೋ ಸುದ್ದಿ ಬಂದಿತ್ತು. ಇದರ ಬೆನ್ನಲ್ಲೇ Nikki Haley ಟ್ರಂಪ್ಗೆ ವೋಟ್ ಹಾಕ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಈ ಮೂಲಕ ಟ್ರಂಪ್ಗೆ ತನ್ನ ಪಕ್ಷದ ಒಳಗಿನ ಅತಿದೊಡ್ಡ ಎದುರಾಳಿಯಿಂದಲೇ ಬೆಂಬಲ ಸಿಕ್ಕಂತಾಗಿದೆ. ಆದರೆ ಟ್ರಂಪ್ ಇಷ್ಟೆಲ್ಲ ಫೈಟ್ ಮಾಡಿದವರನ್ನ ವೈಸ್ ಪ್ರೆಸಿಡೆಂಟ್ ಮಾಡ್ತಾರಾ ಈ ರೀತಿ ನೈಸ್ ಹೊಡೆದ ತಕ್ಷಣ? ನೋಡ್ಬೇಕೇನು ಮಾಡ್ತಾರೆ ಅಂತ. ಆರೋಗ್ಯಕರ ಜೀವನ ಶೈಲಿಗಾಗಿ ಚೆನ್ನಾಗಿರೋ ಡಯಟ್ ಮತ್ತು ಫಿಟ್ನೆಸ್ ಇಂಪಾರ್ಟೆಂಟ್ ಅಂತ ಹೇಳ್ತಿರೋ ಈಗಿನ ಜಗತ್ತಲ್ಲಿ Japan ಈಗ ಹೊಸ ಮಾರ್ಗವನ್ನು ಕಂಡುಕೊಂಡಿದೆ. ಉತ್ತಮ ಆರೋಗ್ಯಕ್ಕಾಗಿ ಎಲೆಕ್ಟ್ರಿಕ್ ಸಾಲ್ಟ್ ಸ್ಪೂನ್ನ ಲಾಂಚ್ ಮಾಡಿದೆ. ಇದರಿಂದ ಉಪಯೋಗ ಏನು ಅಂತ ಕೇಳಿದ್ರೆ, ಈ ಸ್ಪೂನ್ ಸಹಾಯದಿಂದ ಊಟ ಮಾಡಿದ್ರೆ ಆ ಊಟದ ಟೇಸ್ಟ್ ಜಾಸ್ತಿ ಆಗುತ್ತೆ. ಈ ಸ್ಪೂನ್ನಲ್ಲಿ ಪಾಸ್ ಆಗೋ ವೀಕ್ ಎಲೆಕ್ಟ್ರಿಕ್ ಕರೆಂಟ್ನಿಂದ ಆಹಾರದ ಉಪ್ಪು ಖಾರ ಇನ್ನಷ್ಟು ಹೆಚ್ಚಾಗುತ್ತೆ. ಸೊ ನೀವು ಅತಿಯಾಗಿ ಉಪ್ಪು ಖಾರ ಸೇವಿಸಬೇಕಾಗಿಲ್ಲ, ಹಿತಮಿತವಾಗಿ ಬಳಸಿದ್ರೂ ಕೂಡ ನಾಲಿಗೆಗೆ ರುಚಿ ರುಚಿಯಾಗಿ ಸಿಗುತ್ತೆ, ಆ ಮೂಲಕ ಹೆಲ್ದಿ ಆಗಿರ್ಬೋದು ಅಂತ ಈ ಸ್ಪೂನ್ ತಯಾರಿಸಿರೋ ಕಂಪನಿ ಹೇಳಿದೆ. ಅಂದಹಾಗೆ ಈ ಸ್ಪೂನ್ನ ರೇಟ್ ಎಷ್ಟು? 10,500 ರೂಪಾಯಿ ಅಂತ ಒಂದು ಸ್ಪೂನ್ ರೇಟ್. ಸಾಮಾನ್ಯವಾಗಿ Heart Transplant, ಹ್ಯಾಂಡ್ ಟ್ರಾನ್ಸ್ಪ್ಲಾಂಟ್ ಈ ರೀತಿ ಬೇರೆ ಬೇರೆ ಅಂಗಗಳದ್ದು, ಲಿವರ್ ಟ್ರಾನ್ಸ್ಪ್ಲಾಂಟ್ ಇವೆಲ್ಲ ನೀವು ಕೇಳಿರ್ತೀರಾ. ಆದರೆ ಇದೀಗ Head Transplant ಮಾಡೋಕೆ ಸಂಶೋಧನೆ ನಡೆಸಲಾಗ್ತಾ ಇದೆ. ಆಶ್ಚರ್ಯವಾದರೂ ಇದು ಸತ್ಯ. ಇತ್ತೀಚೆಗಷ್ಟೇ ಅಮೆರಿಕದ ಒಂದು startup company autonomous surgical robot ಸಹಾಯದಿಂದ ಎರಡು ರೋಬೋಟಿಕ್ ದೇಹಗಳ ಮೇಲೆ ಶಸ್ತ್ರಚಿಕಿತ್ಸೆ ನಡೆಸಿ ಅವುಗಳ ತಲೆಗಳನ್ನು ಅದಲು ಬದಲು ಮಾಡಿರೋ ಡೆಮೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಕಾರಣ ಆಗಿದೆ. ಅಂದಹಾಗೆ ಈ ಪ್ರೊಸೀಜರನ್ನು ನಿಜವಾದ ಮನುಷ್ಯರ ದೇಹದ ಮೇಲೆ ಮಾಡಿ ಸಕ್ಸಸ್ ಕಾಣೋಕೆ ಸಾಧ್ಯ ಆದರೆ ಸ್ಟೇಜ್ 4 ಕ್ಯಾನ್ಸರ್, ಪ್ಯಾರಾಲಿಸಿಸ್, ಅಲ್ಝೈಮರ್ನಂಥ ಕಾಯಿಲೆಗಳಿಗೆ ಇದು ದೊಡ್ಡ ಪ್ರಮಾಣದಲ್ಲಿ ಹೆಲ್ಪ್ ಆಗಬಹುದು ಅಂತಲೂ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ತುಂಬ ಇನ್ನೂ ಆರಂಭಿಕ ಹಂತ, ಇದರಲ್ಲಿ ಇನ್ನೂ ಕೂಡ ಸಾಕಷ್ಟು ಸಂಶೋಧನೆ ಮತ್ತು ಪ್ರಯೋಗಗಳು ಆಗಬೇಕಾಗಿದೆ. Mexico ದಲ್ಲಿ ಚುನಾವಣಾ ರ್ಯಾಲಿ ವೇಳೆ ಸ್ಟೇಜ್ ಕುಸಿದು 5 ಪ್ರಾಣವನ್ನ ಕಳ್ಕೊಂಡಿದ್ದಾರೆ, 5 ಗಾಯಗೊಂಡಿದ್ದಾರೆ. ಘಟನೆ ಇಲ್ಲಿನ ನುವೋಲಿನ್ ರಾಜ್ಯದಲ್ಲಿ ಆಗಿದೆ. ಜೋರಾಗಿ ಗಾಳಿ ಬೀಸಿದ್ರಿಂದ ಈ ರೀತಿಯಾಗಿದೆ. Britain ನಲ್ಲಿ ಈ ವರ್ಷ ನಡೆಯಲಿರೋ ಸಾರ್ವತ್ರಿಕ ಚುನಾವಣೆಯ ಡೇಟ್ ಅನ್ನ ಕೊನೆಗೂ ಫಿಕ್ಸ್ ಮಾಡಲಾಗಿದೆ. ಮುಂದಿನ ಜುಲೈ 4ನೇ ತಾರೀಕು ಚುನಾವಣೆ ನಡೆಯುತ್ತೆ ಅಂತ ಘೋಷಣೆ ಮಾಡಲಾಗಿದೆ. ಈ ಚುನಾವಣೆಯಲ್ಲಿ Rishi Sunak ರ ಕನ್ಸರ್ವೇಟಿವ್ ಪಾರ್ಟಿಗೆ ಭಾರಿ ಹಿನ್ನಡೆಯಾಗಬಹುದು. ಎದುರಾಳಿ ಲೇಬರ್ ಪಾರ್ಟಿ ಈ ಬಾರಿ ಅಧಿಕಾರಕ್ಕೆ ಬರಬಹುದು ಅಂತೆಲ್ಲ ವಿಶ್ಲೇಷಣೆ ಇದೆ. ಚುನಾವಣಾ ಸುಧಾರಣೆ ವಿರುದ್ಧ ಕೂಗು ಕೇಳಿ ಬರ್ತಿರೋ ಫ್ರಾನ್ಸ್ನ ದೂರದ ದ್ವೀಪ ನ್ಯೂ ಕ್ಯಾಲೆಡೋನಿಯಾದಲ್ಲಿ ಉದ್ವಿಗ್ನತೆ ಹೆಚ್ಚಾಗಿದೆ. ಸೊ ಅಗತ್ಯವಿರೋ ತನಕ ಫ್ರಾನ್ಸ್ನ ಭದ್ರತಾ ಪಡೆಗಳು ಈ ದ್ವೀಪ ಪ್ರದೇಶದಲ್ಲಿ ಇರ್ತಾರೆ ಅಂತ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.